ಹಿಂದೂ ಧರ್ಮಶಾಸ್ತ್ರದಲ್ಲಿ ಪವನಸುತ ಹನುಮಂತನನ್ನ ರಾಮಭಕ್ತ ಎಂದು ಕರೆಯಲಾಗುತ್ತದೆ ಮತ್ತು ಪೂಜಿಸಲಾಗುತ್ತದೆ. ಭಗವಾನ್ ಹನುಮನು ತಮ್ಮ ಜೀವನದುದ್ದಕ್ಕೂ ಬ್ರಹ್ಮಚರ್ಯ ಧರ್ಮವನ್ನು ಪಾಲಿಸಿಕೊಂಡು ಬಂದಿರುವುದು, ಶ್ರೀ ಭಗವಾನ್ ರಾಮನ ಸೇವೆಯನ್ನು ಮಾಡಿಕೊಂಡು ಬಂದಿರುವುದು ನಮಗೆಲ್ಲರಿಗೂ ಗೊತ್ತಿರುವ ವಿಷಯವೇ. ಅದೇ ಸಮಯದಲ್ಲಿ ಕೆಲವು ಪೌರಾಣಿಕ ಗ್ರಂಥಗಳಲ್ಲಿ ಭಗವಾನ್ ಹನುಮಂತನನ್ನು ವಿವಾಹಿತ ಎಂದು ಹೇಳಲಾಗುತ್ತದೆ. ಹಾಗಾದರೆ ಸೂರ್ಯನಿಗೆ ಎಷ್ಟು ಪತ್ನಿಯರು, ಎಷ್ಟು ವಿವಾಹವನ್ನು ಆಗಿದ್ದಾರೆ? ಈ ವಿಷಯವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಹೇಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೂರ್ಯನ ಮಗಳು ಸುವರ್ಚಲ ಮತ್ತು ಹನುಮಾನ್ ಅವರ ವಿವಾಹದ ಉಲ್ಲೇಖವನ್ನು ಪರಾಶರ ಸಂಹಿತೆಯಲ್ಲಿ ಮಾಡಲಾಗಿದೆ. ಪರಾಶರ ಸಂಹಿತೆಯ ಪ್ರಕಾರ ಹನುಮಂತನು ಸೂರ್ಯದೇವರ ಶಿಷ್ಯರಾಗಿದ್ದರು ಎಂದು ಉಲ್ಲೇಖಿಸಲಾಗಿದೆ. ಸೂರ್ಯದೇವರು ಭಗವಾನ್ ಹನುಮಂತನಿಗೆ ಒಂಬತ್ತು ಸಿದ್ಧಾಂತದ ಜ್ಞಾನವನ್ನು ನೀಡಲು ಬಯಸಿದರು. ಹನುಮಾನ್ಜಿ ಈ ಒಂಬತ್ತು ವಿಭಾಗಗಳಲ್ಲಿ ಐದನ್ನ ಕಲಿತರು. ಆದರೆ ಉಳಿದವನ್ನು ಕಲಿಯಲು ಮದುವೆಯಾಗುವುದು ಅನಿವಾರ್ಯವಾಗಿತ್ತು. ಈ ಅನಿವಾರ್ಯತೆಯಿಂದ ಸೂರ್ಯದೇವರು ತನ್ನ ಮಗಳು ಸುವರ್ಚಲಾಳನ್ನು ಹನುಮನೊಂದಿಗೆ ಮದುವೆ ಮಾಡಿಸಿದರು. ಹನುಮಂತನು ಸೂರ್ಯಪುತ್ರಿಯನ್ನು ಮದುವೆಯಾದ ನಂತರ ಆತನ ಪತ್ನಿ ಸುವರ್ಚಲ ಶಾಶ್ವತವಾಗಿ ತಪಸ್ಸಿನಲ್ಲಿ ಲೀನವಾಗಿ ಹೋದಳು ಎಂದು ಉಲ್ಲೇಖಿಸಲಾಗಿದೆ. ಎರಡನೆಯ ಮದುವೆ ರಾವಣನ ಸಹೋದರಿ ಅನಂಗ ಕುಸುಮಾಳೊಂದಿಗೆ ವಿವಾಹ. ಹನುಮನು ಎರಡನೇ ವಿವಾಹದ ಉಲ್ಲೇಖವನ್ನು ಪಂಚರಿತಾದಲ್ಲಿ ನೋಡಬಹುದು. ಪಂಚರಿತಾದ ಪ್ರಕಾರ ರಾವಣ ಮತ್ತು ವರುಣ ದೇವನ ನಡುವಿನ ಯುದ್ಧದಲ್ಲಿ ವರುಣ ದೇವನ ಪರವಾಗಿ ಹನುಮಂತನು ರಾವಣನೊಂದಿಗೆ ಹೋರಾಡಿದನು. ಇದರಿಂದಾಗಿ ಈ ಯುದ್ಧದಲ್ಲಿ ರಾವಣನ ಸೋಲು ಉಂಟಾಯಿತು. ಯುದ್ಧದಲ್ಲಿ ಸೋತ ನಂತರ ರಾವಣನು ತನ್ನ ಸಹೋದರಿ ಅನಂಗ ಕುಸುಮಾಳನ್ನು ಹನುಮನಿಗೆ ಕೊಟ್ಟು ವಿವಾಹ ಮಾಡಿದನು ಎಂದು ಉಲ್ಲೇಖಿಸಲಾಗಿದೆ. ಮೂರನೆಯ ವಿವಾಹ ವರುಣದೇವನ ಪುತ್ರಿ ಸತ್ಯವತಿಯೊಂದಿಗೆ ಆದದ್ದು ಎಂದು ಹೇಳಲಾಗಿದೆ. ವರುಣದೇವ ಮತ್ತು ರಾವಣನ ನಡುವೆ ಯುದ್ಧ ನಡೆಯುತ್ತಿರುವಾಗ ವರುಣದೇವನ ಪರವಾಗಿ ಹೋರಾಡುತ್ತಿದ್ದ ಹನುಮಂತನು ವರುಣದೇವನಿಗೆ ಜಯವನ್ನ ತಂದುಕೊಟ್ಟನು. ಈ ಗೆಲುವಿನಿಂದ ವರುಣದೇವನು ಸಂತೋಷಗೊಂಡು ಮಗಳು ಸತ್ಯವತಿಯನ್ನ ಭಗವಾನ್ ಹನುಮಂತನಿಗೆ ಕೊಟ್ಟು ವಿವಾಹ ಮಾಡಿಸ್ತಾನೆ. ಹೀಗೆಂದು ಹನುಮನ ವಿವಾಹದ ಬಗ್ಗೆ ಉಲ್ಲೇಖವಿದೆ. ಮದುವೆಯ ನಂತರವೂ ಹನುಮಂತನು ಆಜನ್ಮ ಬ್ರಹ್ಮಚಾರಿ. ವಿಶೇಷ ಸಂದರ್ಭಗಳಲ್ಲಿ ಭಗವಾನ್ ಹನುಮಂತನು ಮೂರು ಮದುವೆಯನ್ನು ಮಾಡಿಕೊಂಡರೂ ಸಹ ಅವನು ಎಂದಿಗೂ ತಮ್ಮ ಹೆಂಡತಿಯರೊಂದಿಗೆ ವೈವಾಹಿಕ ಜೀವನವನ್ನು ನಡೆಸಲಿಲ್ಲ ಮತ್ತು ಅವರು ಆ ಜನ್ಮ ಬ್ರಹ್ಮಚರ್ಯ ತತ್ವವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರು. ಈ ಎಲ್ಲ ವಿಷಯಗಳನ್ನು ವಿವಿಧ ಧರ್ಮಗ್ರಂಥಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ಆದರೂ ಪರಮಾತ್ಮನಾದ ಹನುಮಂತನು ಪತ್ನಿಯರೊಂದಿಗೆ ವೈವಾಹಿಕ ಜೀವನವನ್ನು ನಡೆಸಲಿಲ್ಲ ಮತ್ತು ಅವರು ಜೀವಮಾನದ ವಿದ್ವಾಂಸರಾಗಿರುವರು ಎಂಬುದು ನಮಗೆಲ್ಲರಿಗೂ ತಿಳಿದಿರುವ ವಿಷಯವೇ ಆಗಿದೆ. ಇದು ಹನುಮಂತನ ವಿವಾಹದ ಬಗ್ಗೆ ಇರುವ ಕಥೆಗಳು.